ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಮನೆ ಬಾಡಿಗೆಗೆ ಯಾರೆಲ್ಲ ಹುಡುಕ್ತಾ ಇದ್ದೀರೋ ಅವ್ರಿಗೆಲ್ಲ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಯೂಸ್ಫುಲ್ ಆಗುತ್ತೆ. ನಾವು ಬಾಡಿಗೆ ಮನೆನ ಹುಡುಕ್ತಾ ಇದ್ದೀವಿ ಅಂತ ಅಂದರೆ ಈ ಅಂಶಗಳನ್ನು ನಾವು ಮೈಂಡ್ನಲ್ಲಿ ಇಟ್ಕೋಬೇಕು. ನಾವು ಯಾವುದೇ ಮನೆ ನೋಡಿದ್ರೂ ಕೂಡ ಅದು ಚೆನ್ನಾಗಿರಬೇಕು. ಟ್ಯಾಗ್ ಬಿಟ್ಟಿರೋದೇ ಆಗಿರ್ಬೋದು, ಇಲ್ಲ ತುಂಬ ಹಳೇದಾಗಿರ್ಬೋದು, ಇಲ್ಲ ಗೇಟ್ ತುಂಬ ಹಳೇದಾಗಿರುತ್ತೆ. ಏಕೆಂದರೆ ಪ್ರತಿದಿನ ಓಡಾಡ್ತಾ ಇರ್ತೀವಿ, ಅದೆಲ್ಲ ಒಂದು ನೆಗೆಟಿವಿಟಿ ಇರುತ್ತೆ. ಇನ್ನು ಮನೆ ಮುಂದೆ ಯಾವಾಗಲೂ ಕಸದ ರಾಶಿ ಬೀಳೋದು, ಒಣಗಿ ಹೋಗಿರುವಂಥ ಮರ, ಪಾಳು ಬಿದ್ದಿರುವ ಮನೆಗಳು, ಈ ಥರದ್ದೆಲ್ಲ ಇರಬಾರ್ದು. ನಾವು ಏನೇ ಒಳ್ಳೆ ಕೆಲಸಕ್ಕೆ ಹೋಗುವಾಗ ಪ್ರತಿದಿನ ನಾವು ನೋಡಿಕೊಂಡು ಹೋಗ್ತಾ ಇರ್ತೀವಿ, ಅದಕ್ಕೋಸ್ಕರನೇ ಅಷ್ಟು ಒಳ್ಳೆಯದಲ್ಲ. ಯಾವುದೇ ಒಂದು ಮನೆನ ನೋಡೋದಕ್ಕೆ ಹೋದರೂ ಕೂಡ ಆ ಮನೆ ನೋಡ್ತಿದ್ದಂಗೆ ಅದು ಒಂದು ರೀತಿಲಿ ನಮಗೆ ಫೀಲಿಂಗ್ಸ್ ಆಗಬೇಕು, ತುಂಬ ಚೆನ್ನಾಗಿದೆ ಅಂತನೋ ಮತ್ತು ಏನೋ ಮನೆ ಒಳಗಡೆ ಹೋಗ್ತಾ ಇದ್ದಂಗೆ ಒಂದು ಸಮಾಧಾನ ಅನಿಸುತ್ತೆ, ಏನೋ ಒಂದು ಮನಸ್ಸು ಪ್ರಶಾಂತವಾಗಿರುವ ಭಾವನೆ ಬರುತ್ತೆ. ಅಲ್ಲಿ ಒಂದು ಪಾಸಿಟಿವಿಟಿ ಅಂದರೆ ಧನಾತ್ಮಕ ಶಕ್ತಿ ಹೆಚ್ಚಾಗಿರುತ್ತೆ ಅಂತ ಅರ್ಥ. ಅಲ್ಲಿ ನಮಗೆ ಈ ರೀತಿ ಫೀಲ್ ಆಗುತ್ತೆ. ಅಥವಾ ಅಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗಿದ್ದರೆ ಹಿಂದೆ ವಾಸ ಮಾಡಿ ಹೋಗಿರೋರು ಕೂಡ ತುಂಬ ಸಮಸ್ಯೆಗಳಿಂದ ಅನುಭವದಿಂದ ಹೋಗಿರ್ತಾರೆ. ಅಲ್ಲಿಗೆ ನಾವು ಮನೆ ನೋಡೋದಕ್ಕೆ ಹೋದಾಗ ಒಂದು ತಕ್ಷಣವೂ ನಿಲ್ಲೋದಕ್ಕೆ ಆಗೋದಿಲ್ಲ, ತುಂಬಾ ಕಿರಿಕಿರಿ ಹಿಂಸೆ ಥರ ಅನಿಸುತ್ತೆ. ನಾವು ಮನೆ ಒಳಗಡೆ ಹೋದಾಗ ಇದನ್ನು ಕೂಡ ಅಬ್ಸರ್ವ್ ಮಾಡಬೇಕು. ನಮಗೆ ಏನು ಅನಿಸುತ್ತೆ, ಏನು ಅನ್ನಿಸ್ತಾ ಇದೆ, ಸಮಾಧಾನ ಆಗ್ತಾ ಇದೆಯಾ ಅಥವಾ ಕಿರಿಕಿರಿ ಆಗ್ತಾ ಇದೆಯಾ, ಇದನ್ನೆಲ್ಲ ನಾವು ಗಮನಿಸಬೇಕು, ಅಬ್ಸರ್ವ್ ಮಾಡಬೇಕು. ಎಷ್ಟೋ ಸಲ ಮನೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೆ ತಕ್ಕನಾಗೆ ನಮ್ಮ ಬಜೆಟ್ಗೂ ಕೂಡ ಅಡ್ಜಸ್ಟ್ ಆಗಿರುತ್ತೆ ಅಂತ ನಾವು ಮನೆ ಬಾಡಿಗೆಗೆ ಹೋಗ್ತೀವಿ. ಆದರೆ ಮನೆಗೆ ಹೋದ್ಮೇಲೆ ಒಂದೊಂದೇ ಸಮಸ್ಯೆಗಳು ಎದುರಾಗುತ್ತೆ. ಇನ್ನು ಎಷ್ಟೋ ಜನ ಸಡನ್ ಸಡನ್ನಾಗಿ ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಂದರೆ ಎರಡು ತಿಂಗ್ಳಿಗೊಂದ್ಸಲಿ ಅಥವಾ ಮೂರು ತಿಂಗ್ಳಿಗೊಂದ್ಸಲಿ ಚೇಂಜ್ ಮಾಡ್ತಾನೇ ಇರ್ತಾರೆ. ಓನರ್ ಜೊತೆ ಅಡ್ಜಸ್ಟು ಕೂಡ ಆಗಿರೋದಿಲ್ಲ, ಕಡೆ ಮನೆ ಓನರ್ ಜೊತೆನೂ ಕೂಡ ಅಡ್ಜಸ್ಟ್ ಆಗಿರೋದಿಲ್ಲ, ಹಾಗೆ ಅಕ್ಕಪಕ್ಕದವ್ರ ಜೊತೆನೂ ಕೂಡ ಅಡ್ಜಸ್ಟ್ ಆಗಲ್ಲ. ಮನೆಯಲ್ಲಿ ಅದಿರಬೇಕಿತ್ತು, ಇದಿರಬೇಕಿತ್ತು, ಸೆಟ್ ಆಗ್ತಾನೆ ಇಲ್ಲ ನಮಗೆ ಮನೆ ಅಂತ ಆ ಮನೆಗೆ ಹೋದ್ಮೇಲೆ ಕಾರಣಗಳನ್ನು ಹುಡ್ಕೋದಕ್ಕೆ ಶುರು ಮಾಡ್ತೀವಿ. ಎರಡು ತಿಂಗ್ಳಿಗೊಂದ್ಸಲಿ ಅಥವಾ ಮೂರು ತಿಂಗಳಿಗೆಲ್ಲ ಒಂದೊಂದು ಮನೆನ ಖಾಲಿ ಮಾಡೋದು. ಎಷ್ಟೋ ಜನ ಹಾಲುಗ್ಸಿ ಮನೆಗೆ ಬಂದು ಒಂದು ತಿಂಗಳು ಕೂಡ ಆಗಿರೋದಿಲ್ಲ, ಆವಾಗಲೇ ಮನೆನ ಖಾಲಿ ಮಾಡ್ತಾರೆ. ಏಕೆಂದರೆ ಮನೆದು ಪೇಂಟಿಂಗ್ ಚಾರ್ಜಸ್ಸು, ಒಂದು ತಿಂಗಳು ಬಾಡಿಗೆ ಕಟ್ ಮಾಡ್ಕೊತಾರೆ. ಇದಕ್ಕೆಲ್ಲ ಮನಿ ಲಾಸ್ ಅಂತಲೇ ಹೇಳ್ಬೋದು. ಅದಕ್ಕೆ ನಾವು ಯಾವುದೇ ಮನೆನ ನೋಡುವಾಗ ಆ ಮನೆ ನೋಡಿದ ತಕ್ಷಣ ಒಂದು ಪಾಸಿಟಿವಿಟಿ ಆಗಬೇಕು, ಹಾಗೇ ಆಗುತ್ತೆ. ಆ ಮನೆ ಸೆಟ್ ಆಗುತ್ತೆ ಅನ್ನೋ ಥರ ಇದ್ದಾಗ ನಮ್ಮ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಂಡ್ಬಿಟ್ಟು ಮನೆನ ಫೈನಲ್ ಮಾಡ್ಕೋಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ಕೋಬೇಕು. ತುಂಬ ಹಳೆ ಬಿಲ್ಡಿಂಗ್ನೂ ಕೂಡ ನೋಡಬೇಡಿ. ಮೆಟ್ಲುಗಳೇ ಆಗಿರ್ಬೋದು, ಗೇಟೇ ಆಗಿರ್ಬೋದು, ಗೋಡೆಗಳೇ ಆಗಿರ್ಬೋದು, ಬಿರುಕು ಬಿಟ್ಟಿರುವಂಥದ್ದು, ತುಂಬ ಹಳೆಯದಿರುವ ಮನೆನ ಆದಷ್ಟು ನೋಡಬೇಡಿ. ಬಹುದು ಅಂತಾದರೂ ಕೂಡ ಯೋಚನೆ ಮಾಡಿ ಒಂದ್ಸಲ. ಇನ್ನು ಅಡುಗೆ ಮನೆಯಲ್ಲಿ ಕುಬೇರ ಮೂಲೆನ ಹೇಗೆ ಕಂಡುಹಿಡಿಯೋದು ಅಂತ ಅಂದರೆ, ಅಡುಗೆ ಮನೆಯಲ್ಲಿ ಗ್ಯಾಸ್ ಕಟ್ ಯಾವಾಗಲೂ ಎಲ್ ಶೇಪ್ನಲ್ಲಿ ಇರುತ್ತೆ. ಪ್ರತಿಯೊಂದು ಮನೆಯಲ್ಲೂ ಹೀಗೆ ಬರೋದು. ಸ್ಟವ್ ಇಟ್ಟಿರೋ ಜಾಗದಲ್ಲಿ ನಾವು ಪೂರ್ವಾಭಿಮುಖವಾಗಿ ನಿಂತಿರ್ತೀವಿ. ನಮ್ಮ ಎಡಭಾಗಕ್ಕೆ ಸಿಂಕ್ ಬರುತ್ತೆ. ಅದರ ಬಲಭಾಗದಲ್ಲಿ ಬರುವಂಥ ಮೂಲೆಯಲ್ಲಿ ಅಗ್ನಿ ಮೂಲೆ ಇರುತ್ತೆ. ಅದರ ಪಕ್ಕ ಬರುವಂಥ ಮೂಲೆನ ಕುಬೇರ ಮೂಲೆ. ಪ್ರತಿಯೊಬ್ಬರ ಮನೆಯಲ್ಲೂ ಇದೇ ಥರನೇ ಬರೋದು. ಆ ಮೂಲೆಯಲ್ಲಿ ಭಾರವಾದ ವಸ್ತುಗಳನ್ನು ಇಡಬೇಕು. ಅಲ್ಲಿ ನೀವು ಅಕ್ಕಿ ಮೂಟೆನೋ ಧಾನ್ಯಗಳು, ಇನ್ನು ಕೆಲವರು ಆ ಮೂಲೆಯಲ್ಲಿ ಫ್ರಿಜ್ನ ಕೂಡ ಇಟ್ಟಿರ್ತಾರೆ. ಕುಬೇರ ಮೂಲೆಯಲ್ಲಿ ಭಾರವಾದ ವಸ್ತು ಇಡಬೇಕು ಅಷ್ಟೇ. ನಾವು ಬಾಡಿಗೆ ಮನೆ ನೋಡುವಾಗ ತುಂಬಾ ಅಬ್ಸರ್ವ್ ಮಾಡಬೇಕು. ತುಂಬಾ ಮುಖ್ಯವಾದ ವಿಚಾರ ಅಂದರೆ ರಸ್ತೆ ಯಾವ ರೀತಿ ಇರುತ್ತೆ ನೋಡಿ. ಕೆಲವರು ಹೇಳ್ತಾರೆ ಮೂರು ರಸ್ತೆ ಕೂಡುವಂಥ ಕಡೆ ಯಾವುದಾದ್ರೂ ರಸ್ತೆ ಒಂದು ರೋಡ್ನಲ್ಲಿ ಮನೆ ಹುಡುಕ್ತೀರಾ ಅಂದರೆ ಪೂರ್ತಿ ಕಾರ್ನರ್ನಲ್ಲಿ ಇರೋ ಮನೆನ ನೋಡಬಾರ್ದು. ಎಂಡಿಗೆ ಇರೋ ಮನೆ ಆದರೆ ಪರವಾಗಿಲ್ಲ, ಓಕೆ, ಆದರೆ ಸ್ಟಾರ್ಟಿಂಗ್ ಕಾರ್ನರ್ನಲ್ಲಿರೋ ಮನೆ ನೋಡಬಾರ್ದು. ನಿಮಗೆ ಗೊತ್ತಿರುತ್ತೆ ಈ ಮೂರು ರಸ್ತೆ ಅಮಾವಾಸ್ಯೆ, ಹುಣ್ಣಿಮೆ ಇಂಥ ಕಡೆ ದೃಷ್ಟಿ ತೆಗೆದು ಬಿಟ್ಟು ತಂದು ಇಲ್ಲಿ ಹಾಕ್ತಾ ಇರ್ತಾರೆ. ಅದು ಒಂದು ರೀತಿ ಕುತ್ತು ಅಂತ ಹೇಳ್ತಾರೆ ನಮ್ಮ ಕಡೆ. ಅಲ್ಲಿ ನೀವು ನೋಡಿರ್ಬೋದು, ಒಂದು ಫ್ಯಾಕ್ಟ್ರಿನಲ್ಲಿ ಸ್ಕೂಲ್ ಇರಲಿ ಏನೇ ಇದ್ರೂ ಕೂಡ ಒಂದು ಗಣಪತಿ ವಿಗ್ರಹನ ಇಟ್ಟಿರ್ತಾರೆ. ಏಕೆಂದರೆ ಇಂಥದ್ದು ಏನೇ ಒಂದು ಸಮಸ್ಯೆ ಬಂದರೂ ನಿವಾರಣೆ ಆಗುತ್ತೆ ಅಂತ ಹೇಳಿ ಆದಷ್ಟು ಇಂಥದ್ದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ನಮ್ಮ ಬಜೆಟ್ ಪ್ರಕಾರ ಸಿಗ್ತಾ ಇದೆ ಅಂತ ಅಂದರೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಆದಷ್ಟು ಹುಷಾರಾಗಿರಬೇಕು. ಹೆಚ್ಚಾಗಿ ಗಣಪತಿ ಪೂಜೆನ ಮಾಡಬೇಕು. ಮತ್ತು ಆ ಒಂದು ಬಿಲ್ಡಿಂಗ್ನಲ್ಲಿ ಗಣಪತಿ ವಿಗ್ರಹ ಇಟ್ಕೊಂಡಿದ್ದೀರಾ ಅಂತ ನೋಡಿಕೊಂಡು ನೀವು ಆ ಮನೆಗೆ ಹೋಗಬಹುದು. ನಾವೊಂದು ಬಿಲ್ಡಿಂಗ್ಗೆ ಎಂಟ್ರಿ ಆಗ್ತೀವಿ ಅಂದರೆ ಗೇಟು ಯಾವ ಕಡೆ ಇದ್ದರೂ ಪರವಾಗಿಲ್ಲ, ಮೆಟ್ಲು ಮಾತ್ರ ಪೂರ್ವಾಭಿಮುಖ ಅಂದ್ಕೊಂಡು ಹೋಗ್ತಾರೆ. ನಾವು ಪೂರ್ವಕ್ಕೆ ಮುಖ ಮಾಡಿ ಹತ್ಕೊಂಡು ಹೋಗ್ತಾರೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಹತ್ಕೊಂಡು ಹೋಗ್ತಾರೆ. ಈ ರೀತಿ ಮೆಟ್ಲುಗಳು ಇರಬೇಕು, ಅದು ತುಂಬಾ ಒಳ್ಳೆಯದು. ಇನ್ನು ಮನೆಯ ಮೇನ್ ಡೋರ್ ಅಷ್ಟೇ ಪೂರ್ವ ದಿಕ್ಕಿಗೆ ಆಗ್ಬರುತ್ತೆ, ಕೆಲವ್ರಿಗೆ ಉತ್ತರ ದಿಕ್ಕಿಗೆ ಆಗ್ಬರುತ್ತೆ, ಕೆಲವ್ರಿಗೆ ಪಶ್ಚಿಮ, ಇನ್ನೂ ತುಂಬ ಅಪರೂಪವಾಗಿ ದಕ್ಷಿಣ ದಿಕ್ಕಿಗೂ ಆಗ್ಬರುತ್ತೆ. ಇದಕ್ಕೋಸ್ಕರ ನಿಮಗೆ ಆಗ್ಬರುವಂಥ ದಿಕ್ಕಿನ ಬಾಗಿಲು ಅದನ್ನು ಯಾವ ರೀತಿ ತಿಳ್ಕೊಬೇಕು ಅಂದರೆ, ನಿಮ್ಮ ಮನೆಯ ಮುಖ್ಯಸ್ಥರು ಅಂದರೆ ಯಜಮಾನರು ಅವರ ಹೆಸರಿಗೆ ಆಗ್ಬರುವ ಅಂತಹ ಬಾಗಿಲು ಇರುವಂಥ ಮನೆನ ನೀವು ಹುಡ್ಕೋಬೇಕು. ಇನ್ನು ಮನೆಯಲ್ಲಿ ಎಷ್ಟು ಬಾಗಿಲುಗಳು ಇರಬೇಕು ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವಾಗಲೂ ಡೋರ್ಗಳು ಸಮಸಂಖ್ಯೆಯಲ್ಲಿ ಇರಬೇಕು. ಇನ್ನು ವಾಸ್ತು ಚಿಹ್ನೆಗಳು ನೋಡ್ಕೊಳ್ಳಿ, ನೀಟಾಗಿ ಅರ್ಥ ಆಗ್ಬಿಡುತ್ತೆ. ಈಗ ಇದರ ದಿಕ್ಕನ್ನು ನೀವು ಸರಿಯಾಗಿ ಸೆಟ್ ಮಾಡಿ ಇಟ್ಕೊಳ್ಳಿ.
ನಿಮ್ಮ ಮನೆ ಬಾಗಿಲು ಉತ್ತರಕ್ಕೆ ಇದ್ದರೆ ಅದನ್ನು ಉತ್ತರಕ್ಕೆ ತಿರುಗಿಸಿಟ್ಬಿಟ್ಟು ನೀವು ನೋಡಿ, ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ. ಕೆಲವೊಂದು ಮನೆಗಳು ಚೌಕಾಕಾರವಾಗಿರುತ್ತೆ, ಅಂದರೆ ಸ್ಕ್ವಯರ್ ಆಗಿ ಇರುತ್ತೆ. ಇನ್ನು ಸ್ವಲ್ಪ ಮನೆಗಳು ರೆಕ್ಟ್ಯಾಂಗ್ಯುಲರ್ ಶೇಪ್ನಲ್ಲಿ ಇರುತ್ತೆ, ಅಂದರೆ ಉದ್ದಕ್ಕೆ ಇರುತ್ತೆ. ಉತ್ತರ ಮತ್ತು ಪೂರ್ವಕ್ಕೆ ಮೇನ್ ಡೋರ್ ಇದೆ ಅಂದರೆ ನಾವು ಆ ಮನೆ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆನೆ ಎಡಭಾಗದಲ್ಲಿ ಅಡುಗೆ ಮನೆ, ದೇವರ ಮನೆ ಇರುತ್ತೆ. ಪೂರ್ವ ಆದಮೇಲೆ ದಕ್ಷಿಣ. ದಕ್ಷಿಣ ದಿಕ್ಕಿನಲ್ಲಿ ಯಾವಾಗಲೂ ಅದನ್ನು ಕುಬೇರ ಮೂಲೆ ಅಂತಲೇ ಕರೀತಾರೆ. ಅಲ್ಲಿ ಬೆಡ್ರೂಮ್ ಇರುತ್ತೆ, ಕೆಲವು ಕಡೆ ಅಲ್ಲಿ ದೇವ್ರ ಮನೆ ಕೂಡ ಇರುತ್ತೆ. ಇನ್ನು ಪೂರ್ವ ಮತ್ತು ದಕ್ಷಿಣ ಮಧ್ಯಭಾಗದಲ್ಲಿ ಬರೋದೇ ಅಗ್ನಿಯ ದಿಕ್ಕು, ಅಂದರೆ ಅಗ್ನಿ ಮೂಲೆ. ಅಂದರೆ ಅಡುಗೆ ಮನೆಯಲ್ಲಿ ನಾವು ನೋಡಿದ್ರೆ ಈಶಾನ್ಯ ಮೂಲೆ, ಅಂದರೆ ಅಲ್ಲೇ ನಮಗೆ ಪಾತ್ರೆ ತೊಳೆಯುವ ಸಿಂಕ್ ಇರುತ್ತೆ, ಅಂದರೆ ಹೊರಗಡೆ. ಕೆಲವ್ರ ಮನೆಯಲ್ಲಿ ಅಟ್ಯಾಚ್ ಆದಂಗೆ ದೇವ್ರ ಮನೆ ಇರುತ್ತೆ, ಅದು ಕೂಡ ಒಳ್ಳೆಯದೇನೆ. ಬೆಡ್ರೂಮು, ಬಾತ್ರೂಮ್ಗಳಿಗೆ ಯಾವುದೇ ಕಾರಣಕ್ಕೂ ದೇವ್ರ ಮನೆ ಅಟ್ಯಾಚ್ ಆಗಿರಬಾರ್ದು. ಹಾಗಾಗಿ ಈಶಾನ್ಯ ಭಾಗದಲ್ಲಿ ದೇವ್ರ ಮನೆ ಬರುತ್ತೆ ಅಂದರೆ ಒಳ್ಳೆಯದೇನೆ. ದೇವ್ರ ಮನೆ ಪಕ್ಕದಲ್ಲಿನೇ ಅಡುಗೆ ಮನೆ ಬರುತ್ತೆ. ಅಡುಗೆ ಮನೆ ಪಕ್ಕದಲ್ಲೇ ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಅಂದರೆ ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯಭಾಗ ಬರುವಂಥ ಮೂಲೆನ ನಾವು ಕುಬೇರ ಮೂಲೆ ಅಂತಲೂ ಕರಿಬೋದು. ಅದಕ್ಕೆ ನೈಋತ್ಯ ಭಾಗ ಅಂತಲೂ ಕರಿತೀವಿ. ಆ ಭಾಗದಲ್ಲಿ ಮಾಸ್ಟರ್ ಬೆಡ್ರೂಮ್ ಬರಬೇಕು. ಮತ್ತು ಅಲ್ಲಿ ಭಾರವಾದ ವಸ್ತುಗಳನ್ನು ಇಡಬೇಕು, ಒಳ್ಳೆಯದು. ಅಲ್ಲಿ ಬೀರುಗಳು ಮತ್ತು ಕ್ಯಾಶ್ನ ಇಡ್ತೀವಿ ನೋಡಿ, ಅಲ್ಲಿಡೋದು ಒಳ್ಳೆಯದು. ವಾಯುವ್ಯ ಭಾಗ ಅಂದರೆ ಅಲ್ಲಿ ವಾಶ್ರೂಮ್ಗಳು ಬರುತ್ತೆ. ಪೂರ್ವ ಅಥವಾ ಉತ್ತರದ ಬಾಗಿಲು ಇರುವಂಥ ಮನೆ ಎಂಟ್ರಿ ಆದಾಗ ನಮ್ಮ ಬಲಭಾಗಕ್ಕೆ ವಾಶ್ರೂಮ್ ಬರುತ್ತೆ. ಇನ್ನು ಎಡಭಾಗಕ್ಕೆ ದೇವ್ರ ಮನೆ ಮತ್ತು ಅಡುಗೆ ಮನೆ ಬರುತ್ತೆ. ಬಲಭಾಗಕ್ಕೆ ಮಾಸ್ಟರ್ ಬೆಡ್ರೂಮ್, ವಾಶ್ರೂಮ್ ಇರುತ್ತೆ. ಈ ರೀತಿ ಇರುತ್ತೆ. ಇನ್ನೂ ಒಂದು ಸಿಂಪಲ್ ಟೆಕ್ನಿಕ್ ಅಂದರೆ ನಿಮ್ಮ ಮನೆ ಯಾವ ದಿಕ್ಕಿನಲ್ಲಿ ಇರಲಿ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಆ ದಿಕ್ಕಿಗೆ ನೀವು ಮುಖ ಮಾಡಿ ನಿಮ್ಮ ಎರಡೂ ಕೈಯನ್ನು ಉದ್ದಕ್ಕೆ ಚಾಚ್ಕೊಳ್ಳಿ. ನಿಮ್ಮ ಎರಡೂ ಕೈನ ಉದ್ದಕ್ಕೆ ಚಾಚ್ಕೊಂಡಾದ್ಮೇಲೆ ಬಲಕ್ಕೆ ತಿರುಗಬೇಕು, ಅಂದರೆ ಕಾಲುಗಳು ಹಾಗೆ ಇರಬೇಕು. ನಿಮ್ಮ ಅರ್ಧ ಬಾಡಿ ಮಾತ್ರ ಕೈಗಳ ಸಮೇತ ನೀವು ಬಲಕ್ಕೆ ತಿರುಗಿದಾಗ ಅಲ್ಲಿ ನೋಡಿ, ನಿಮ್ಮ ಎಡಗೈ ತುದಿ ಬಂದು ಈಶಾನ್ಯ ದಿಕ್ಕಿಗೆ ಇರುತ್ತೆ, ನಿಮ್ಮ ಬಲಗೈ ತುದಿ ಬಂದು ನೈಋತ್ಯ ದಿಕ್ಕಿಗೆ ಇರುತ್ತೆ. ಅಂದರೆ ಎಡಗೈ ತುದಿ ಕಡೆ ಬಂದು ಮೇನ್ ಡೋರ್ ಕಡೆ ಇರಬೇಕು, ಬಲಗೈ ತುದಿ ಕಡೆ ಬಂದು ಮಾಸ್ಟರ್ ಬೆಡ್ರೂಮ್ ಕಡೆ ಇರಬೇಕು. ಅದೆರಡೂ ಕೂಡ ಆಪೋಸಿಟ್ ಡೈರೆಕ್ಷನಲ್ಲಿ ಬರಬೇಕು. ಹಾಗೆ ನೀವು ಎಡಕ್ಕೆ ತಿರುಗಿದಾಗ ಅಗ್ನಿಮೂಲೆ ಮತ್ತು ವಾಯುಮೂಲೆ ಬರುತ್ತೆ. ಅಂದರೆ ಅಡುಗೆ ಮನೆ ಮತ್ತು ವಾಶ್ರೂಮ್ ಅದೆರಡೂ ಕೂಡ ಆಪೋಸಿಟ್ ಡೈರೆಕ್ಷನಲ್ಲಿ ಬರಬೇಕು. ಇದು ನಾಲ್ಕನ್ನು ನೀವು ಮೈಂಡ್ನಲ್ಲಿ ಇಟ್ಕೊಳ್ಳಿ. ಯಾವಾಗಲೂ ಅಷ್ಟೇ, ನೀವು ಯಾವುದೇ ಮನೆಗೆ ಹೋದರೂ ಅಷ್ಟೇ, ನಿಮ್ಮ ಮೇನ್ ಡೋರ್ ಮನೆ ಯಾವ ಕಡೆ ಇರುತ್ತೆ ಆ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಳ್ಳಿ. ಎಡಕ್ಕೊಂದು ಸಲ ಮತ್ತು ಬಲಕ್ಕೊಂದು ಸಲ ತಿರ್ಕೊಳ್ಳಿ. ಮೇನ್ ಡೋರ್ ಮತ್ತು ಮಾಸ್ಟರ್ ಬೆಡ್ರೂಮ್ ಆಪೋಸಿಟ್ ಇರಬೇಕು. ಅಡುಗೆ ಮನೆ ಮತ್ತು ವಾಶ್ರೂಮ್ ಆಪೋಸಿಟ್ ಆಗಿರಬೇಕು. ದೇವ್ರ ಮನೆನ ನೀವು ಕನ್ಸಿಡರ್ ಮಾಡಬೇಡಿ, ಏಕೆಂದರೆ ದೇವ್ರ ಮನೆ ಬಂದು ಈಶಾನ್ಯ ಮೂಲೆಗೆ ಮಾಡಿರ್ತಾರೆ ಅಥವಾ ಕುಬೇರ ಮೂಲೆಗೆ ಮಾಡಿರ್ತಾರೆ. ಇದಕ್ಕೋಸ್ಕರನೇ ಕುಬೇರ ಮೂಲೆಯಲ್ಲಿ ಬೆಡ್ರೂಮ್ ಅಥವಾ ದೇವ್ರ ಮನೆ ಯಾವುದು ಬಂದರೂ ಒಳ್ಳೆಯದೇನೆ.
ಈ ಒಂದು ಸಿಂಪಲ್ ಟೆಕ್ನಿಕ್ಕನ್ನು ಫಾಲೋ ಮಾಡಿ, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ಇನ್ನು ಕೆಲವ್ರ ಮನೆಯಲ್ಲಿ ದೇವ್ರ ಮನೆ ಪಶ್ಚಿಮಾಭಿಮುಖವಾಗಿರುತ್ತೆ, ಇದು ಕೂಡ ಏನೂ ತೊಂದರೆ ಇಲ್ಲ. ದೇವ್ರ ಮನೆ ಬಾಗಿಲು ದಕ್ಷಿಣಕ್ಕೆ ಇರಬಾರ್ದು ಅಷ್ಟೇ. ಇದು ಒಂದು ಬಿಟ್ಟು ಪೂರ್ವ ಪಶ್ಚಿಮ ದೇವ್ರ ಮನೆ ಬಾಗಿಲು ಇರ್ಬೋದು, ತುಂಬ ಒಳ್ಳೆಯದು. ಪೂರ್ವಕ್ಕೆ ದೇವರಿತ್ತು ಅಂದರೆ ನಾವು ದೇವರನ್ನು ಪೂರ್ವಾಭಿಮುಖವಾಗಿ ಇಟ್ಟಿರ್ತೀವಿ. ನಾವು ಪೂಜೆ ಮಾಡುವಾಗ ಪಶ್ಚಿಮಾಭಿಮುಖವಾಗಿ ತಿರುಗಿ ಪೂಜೆನ ಮಾಡ್ತಾ ಇರ್ತೀವಿ, ಅದು ಕೂಡ ಏನೂ ತೊಂದರೆ ಇಲ್ಲ. ಇನ್ನು ದೇವ್ರ ಮನೆ ಉತ್ತರಕ್ಕೆ ಇದ್ದರೆ ನಾವು ದಕ್ಷಿಣಾಭಿಮುಖವಾಗಿ ನಾವು ನಿಂತ್ಕೊಂಡು ಪೂಜೆ ಮಾಡ್ತೀವಿ. ನಾವು ಪೂಜೆ ಮಾಡುವಾಗ ದಕ್ಷಿಣಾಭಿಮುಖವಾಗಿ ನಿಂತು ಪೂಜೆ ಮಾಡ್ತೀವಿ. ಆದರೆ ಕೂತ್ಕೊಂಡು ಸ್ತೋತ್ರವನ್ನು ಹೇಳುವಾಗ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಹೇಳಬೇಕು. ಇನ್ನು ದೇವ್ರ ಮನೆ ಪಶ್ಚಿಮಕ್ಕೆ ಇದ್ದರೆ ಇದು ಕೂಡ ಒಳ್ಳೆಯದೇನೆ, ಏನೂ ತೊಂದರೆ ಇಲ್ಲ. ನಾವು ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ದೇವ್ರನ್ನ ಪೂಜೆನ ಮಾಡ್ತೀವಿ, ಅದು ಕೂಡ ಒಳ್ಳೆಯದು. ಇನ್ನು ದಕ್ಷಿಣಕ್ಕೆ ದಿಕ್ಕಿಗೆ ಬಾಗಿಲು ಇದ್ದರೆ ಅದು ಕೂಡ ಒಳ್ಳೆಯದೇನೆ. ಆದರೆ ಆದಷ್ಟು ಅಂಗಡಿಗಳು ಫ್ಯಾಕ್ಟ್ರಿಗಳು ಇದ್ದರೆ ಒಳ್ಳೆಯದು. ಮನೆ ಬಾಗಿಲು ತುಂಬ ಕೆಲವ್ರಿಗೆ ಮಾತ್ರ ಅದು ಆಗ್ಬರುತ್ತೆ, ಪಶ್ಚಿಮ ಮತ್ತು ದಕ್ಷಿಣ ಬಾಗಿಲು. ಉತ್ತರದ ಬಾಗಿಲು ಸರ್ವಶ್ರೇಷ್ಠ ಅಂತಲೇ ಹೇಳ್ಬೋದು. ಏಕೆಂದರೆ ಉತ್ತರದಿಂದ ಬೀಸೋ ಗಾಳಿ ತುಂಬಾ ಆರೋಗ್ಯಕರವಾಗಿರುತ್ತೆ. ಇನ್ನು ಪೂರ್ವ ದಿಕ್ಕಿಗೆ ಬಾಗಿಲು ಇರುವಂಥ ಬಾಗಿಲು ಇದ್ರೂ ಪರವಾಗಿಲ್ಲ. ಉತ್ತರ ದಿಕ್ಕಿಗೆ ಕಿಟಕಿ ಇರಬೇಕು, ಅದನ್ನು ಫಸ್ಟು ನೀವು ನೋಡ್ಕೊಂಬಿಡಿ. ಪಶ್ಚಿಮ ದಿಕ್ಕಿಗೆ ಬಾಗಿಲೇ ಆಗಿರ್ಬೋದು, ದಕ್ಷಿಣ ದಿಕ್ಕಿಗೆ ಬಾಗಿಲೇ ಆಗಿರ್ಬೋದು, ಪೂರ್ವ ಮತ್ತು ಉತ್ತರಕ್ಕೆ ಕಿಟಕಿಗಳು ಇರಲೇಬೇಕು. ಯಾವುದೇ ಕಾರಣಕ್ಕೂ ಆ ಭಾಗದ ಗೋಡೆಗಳು ಕ್ಲೋಸ್ ಆಗಿರಬಾರ್ದು. ಇನ್ನು ಕೆಲವರಿಗೆ ಮನೆ ಬಾಗಿಲ ಹತ್ರ ಸಂಪು ಇದ್ದರೆ ಒಳ್ಳೆಯದು ಅಂತ. ಕೆಲವೊಂದು ಸಲ ಸಂಪು ಹಾಲ್ಗೆ ಮತ್ತು ರೂಮ್ಗೆ ಜಾಯಿನ್ ಆಗಿರುತ್ತೆ. ಇನ್ನು ಕೆಲವು ಕಡೆ ಅಂತೂ ಆ ಹಾಲ್ ಒಳಗಡೆನೆ ಸಂಪು ಓಪನ್ ಮಾಡೋ ಥರ ಇಟ್ಟಿರ್ತಾರೆ, ಅಥವಾ ರೂಮ್ನಲ್ಲಿ ಸಂಪನ್ನ ಓಪನ್ ಮಾಡೋ ಥರ ಇಟ್ಟಿರ್ತಾರೆ. ಆದರೆ ಮನೆ ಒಳಗಡೆ ಅಂದರೆ ಹೊಸ್ತಿಲ ಹತ್ತಿರ ಬಾಗಿಲ ಹತ್ತಿರ ಇದ್ದರೆ ತೊಂದರೆ ಏನೂ ಇಲ್ಲ. ಅಥವಾ ಸಂಪು ಬಂದು ಮನೆ ಹಾಲ್ಗೆ ರೂಮ್ಗೆ ಅಟ್ಯಾಚ್ ಆಗಿದ್ದರೆ ಅದು ಕೂಡ ತೊಂದರೆ ಇಲ್ಲ. ಆದರೆ ಅದನ್ನು ಓಪನ್ ಮಾಡೋದು ಮಾತ್ರ ಹೊರಗಡೆಯಿಂದ ಇರಬೇಕು. ಮನೆ ಒಳಗಡೆಯಿಂದ ಓಪನ್ ಮಾಡೋ ಥರ ಅಂದರೆ ಅದರ ಮುಚ್ಚುಳಗಳು ಒಳಗಡೆ ಇರಬಾರ್ದು, ಹೊರಗಡೆ ಇರಬೇಕು. ಕೆಲವ್ರಿಗೆ ಸ್ವಲ್ಪ ಭಯ ಇರುತ್ತೆ, ಯಾಕೆಂದರೆ ಮನೆ ಮುಂಭಾಗದಲ್ಲೇ ಇರಬಹುದು ಅಥವಾ ಒಳಗಡೆ ಅಥವಾ ಬೆಡ್ರೂಮ್ ಕಡೆ ಸಂಪು ಏನಾದರೂ ಇತ್ತು ಅಂದರೆ ನಾವು ಎಷ್ಟು ಕಷ್ಟಪಟ್ಟಿರೋ ದುಡ್ದಿರೋ ದುಡ್ಡು ಎಲ್ಲ ನೀರು ಥರ ಹೋಗುತ್ತೆ, ದುಡ್ಡು ಉಳಿಸೋದಕ್ಕೆ ಆಗಲ್ಲ. ಇದಕ್ಕೋಸ್ಕರನೇ ಇಂಥ ಮನೆಗಳನ್ನು ರಿಜೆಕ್ಟ್ ಮಾಡ್ತಾರೆ. ಅಂದರೆ ಒಂದು ತಿಳ್ಕೊಳ್ಳಿ, ಇಡೀ ಭೂಮಿನಲ್ಲಿ ಮೂರು ಭಾಗದಷ್ಟು ನೀರಿದೆ, ಒಂದು ಭಾಗದಷ್ಟು ಮಾತ್ರನೇ ಭೂಮಿ ಇರೋದು. ನಮ್ಮ ದೇಹದಲ್ಲೂ ಅಷ್ಟೇ ಎಪ್ಪತ್ತು ಪರ್ಸೆಂಟಷ್ಟು ನೀರಿರೋದು. ಹಾಗಾಗಿ ಸಂಪುಗೂ ಮತ್ತು ನಮ್ಮ ದುಡಿಮೆಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಮನೆ ಒಳಗಡೆ ಸಂಪು ಓಪನ್ ಮಾಡೋ ರೀತಿಲಿ ಇರಬಾರ್ದು ಅಷ್ಟೇ, ಮನೆಯಿಂದ ಹೊರಗಡೆ ಸಂಪು ಓಪನ್ ಮಾಡೋ ರೀತಿಲಿ ಇರಬೇಕು. ಇದರಿಂದ ಏನೂ ತೊಂದರೆ ಆಗೋದಿಲ್ಲ.
ಇದಿಷ್ಟು ಕೂಡ ಹೊಸ ಮನೆ ಬಾಡಿಗೆಗೆ ಹೋಗಬೇಕಾದ್ರೆ ನಾವು ಯಾವ ರೀತಿ ಅದನ್ನು ಚೆಕ್ ಮಾಡಿಬಿಟ್ಟು ಹೋಗಬೇಕು ಅನ್ನೋ ಒಂದು ವಿಚಾರಗಳ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ಎಷ್ಟೋ ಜನಕ್ಕೆ ಸ್ವಂತ ಮನೆ ಇರಬೇಕು ಅನ್ನೋದು ಒಂದು ಕನಸಾಗಿರುತ್ತೆ. ಆದರೆ ನಾವು ಬಾಡಿಗೆ ಮನೆಗೆ ಹೋದಾಗಲೂ ಕೂಡ ಆ ಮನೆ ಅದೃಷ್ಟದಿಂದ ನಾವು ಹೊಸ ಮನೆ ತಗೊಳ್ಳೋ ಅಂಥ ಶಕ್ತಿನೂ ಕೂಡ ಆ ತಾಯಿ ಕರುಣಿಸ್ಬೋದು. ಸೊ ಇದಕ್ಕೋಸ್ಕರನೇ ನೀವು ಹೊಸ ಮನೆ ಬಾಡಿಗೆಯನ್ನು ಹುಡುಕ್ತಾ ಇದ್ದೀರಾ ಅಂತ ಅಂದರೆ ಈ ಒಂದು ನಾನು ಹೇಳಿರುವಂಥ ಪಾಯಿಂಟ್ಗಳನ್ನ ನೀವು ಮೈಂಡ್ನಲ್ಲಿ ಇಟ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಯಾರೆಲ್ಲ ಹೊಸ ಮನೆ ಬಾಡಿಗೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರೆಲ್ಲರೂ ಕೂಡ ತಪ್ಪದೇ ಈ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದರಲ್ಲಿ ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ತಿಳಿಸಿದ್ದೀನಿ. ನಿಮಗೂ ಇದಕ್ಕಿಂತ ಹೆಚ್ಚಾಗಿ ವಿಚಾರಗಳು ತಿಳ್ಕೊಂಡಿದ್ರೆ ನನಗೂ ಕೂಡ ತಿಳಿಸ್ಕೊಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.